Hello, good evening friends, welcome to my channel Astro Kannadiga. ಬಹಳ ದಿನದ ನಂತರ ಮತ್ತೊಂದು ಸಾರಿ ನನ್ನ ಚಾನಲ್ಗೆ ಸ್ವಾಗತ. ಎಸ್, ನಾನು ರೆಗ್ಯುಲರ್ ಆಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೋತೀನಿ, ಬಟ್ ಕಾರಣಾಂತರದಿಂದ ಮಾಡಲಿಕ್ಕೆ ಆಗ್ತಾಯಿಲ್ಲ. ಎನಿಹೌ, ಈ ಒಂದು ಕೈಯಲ್ಲಿ ವಿಶೇಷವಾದಂಥ ಸಿಂಬಲ್ಸ್ ಏನಿದೆ ಅಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ palmistry ಬಗ್ಗೆ ಬಹಳಷ್ಟು ವಿಡಿಯೋಗಳು ಇನ್ನು ಮುಂದೆ ಬರ್ತವೆ, ತುಂಬ ಡೀಟೈಲ್ ಆಗಿ ಸಹ ಇರ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈ ಒಂದು ಕೈ ಒಬ್ಬ ಡಾಕ್ಟರ್ ಕೈಯಾಗಿದ್ದು, ಸೊ ಒಬ್ಬ ಡಾಕ್ಟರ್ ಹೇಗೆ ಹೇಗೆ ಅವರ ಒಂದು ಕೈಯಲ್ಲಿ ಚಿಹ್ನೆಗಳಿರ್ತವೆ ಅನ್ನೋದನ್ನು ಇನ್ನು ನಿಮ್ಮ ಮುಂದೆ ನಾನು ಈಗ ಬಿತ್ತರಪಡಿಸ್ತಾ ಇದ್ದೀನಿ, ತಿಳಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಸ್ಪೆಷಲಿ ನೋಡಿ, ಯಾರಿಗೆ ಬಹಳಷ್ಟು ಲೈನ್ಸ್ ಇರ್ತವೆ ಅಂತ ಇಟ್ಕೊಳ್ಳಿ. ಈ ರೀತಿ ನೋಡಿ, ಇದು ಎಸ್, ಇದು ನೋಡಿ ಭಾಗ್ಯರೇಖೆ, ಇದು ನೋಡಿ ಭಾಗ್ಯರೇಖೆ ನಂಬರ್ 2. ಇಲ್ಲಿ ನೋಡಿ ಸೂರ್ಯ ರೇಖೆ, ಅಥವಾ ನೋಡಿ ಇಲ್ಲಿ ತುಂಬ ಅಡ್ಡಲಾದಂಥ ಗೆರೆಗಳನ್ನು ಕಾಣ್ತಾ ಇದ್ದೀವಿ. ಇಲ್ಲಿ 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 ಹೀಗಿದ್ದವ್ರಿಗೆ ಜೀವನದಲ್ಲಿ ಬಹಳಷ್ಟು ಹೋರಾಟದ ಜೀವನ ಆಗಿರುತ್ತೆ. ಅದು ಎಷ್ಟೇ ಅವ್ರ ಮನಸ್ಸಲ್ಲಿ ಕ್ಲಾರಿಟಿ ಇರಲಿ, ಅವರ ಲೈಫಲ್ಲಿ ತುಂಬ ಒಂದು ಸ್ಟ್ರಗಲ್ ಮಾಡೋದನ್ನು ಕಾಣ್ತಾ ಇರ್ತೀವಿ ಅಂತ ಹೇಳ್ಬೋದು. ಬಟ್ ಇವರು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ವಿಚಾರದಲ್ಲೂ ಬಹಳಷ್ಟು ಸಮಸ್ಯೆಯನ್ನು ಎದುರಿಸಿ ಅದನ್ನು ಕ್ಲಿಯರ್ ಮಾಡ್ಕೊಂಡು ಮುಂದೆ ಹೋಗ್ತಿರೋದ್ರಿಂದ ತುಂಬ ಇಂಟೆಲಿಜೆಂಟ್ ಇರ್ತಾರೆ. ಹಾಗೂ ತುಂಬ ಸಮಸ್ಯೆನ ಫೇಸ್ ಮಾಡಿರೋದ್ರಿಂದ ಇವರು ಯಾವುದಕ್ಕೂ ಅಷ್ಟು ಬೇಗ ತುಂಬ ಒಂದು ಏನು ಸ್ಟ್ರೆಸ್ಗೆ ಒಳಗಾಗೋದಿಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋವನ್ನು ಮೊದಲಿಂದ ಶುರು ಮಾಡೋಣ. ಸೊ ಇಲ್ಲಿ ನೋಡಿ, ಈ ಒಂದು ಗುರು ಬೆರಳಿನ ಕೆಳಗಡೆ ನಮಗೆ ಗುರು ಪರ್ವ ಅಂತ ಕರಿತೀವಿ. ಗುರು ಪರ್ವದಲ್ಲಿ ಯಾವ ಚಿಹ್ನೆಗಳಿದ್ರೆ ತುಂಬ ಶುಭ ಅಂತ ನಾನು ಆಗಲೇ ತುಂಬ ವಿಚಾರ ತುಂಬ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನೋಡಿ, ಇಲ್ಲಿ ಒಂದು ನಮಗೆ ಒಂದು ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಶೇಪ್ ಈ ಥರ ಇದ್ದಾಗ ವ್ಯಕ್ತಿ ಬಹಳಷ್ಟು ಒಂದು ಟೀಚಿಂಗ್ ಅಂದರೆ ತುಂಬ ಒಂದು ಟೀಚರ್ ಮೆಂಟಾಲಿಟಿ ಇರುತ್ತೆ. ಅಂದರೆ ಯಾವುದನ್ನೇ ಆಗಲಿ ತುಂಬ ವಿಷಯದವಾಗಿ ತುಂಬ ಒಂದು ಉತ್ತಮ ರೀತಿಯಲ್ಲಿ ತಿಳಿಸ್ಕೊಡುವಂಥ ವ್ಯಕ್ತಿ ಆಗಿರ್ತಾರೆ. Being a doctor, so doctor ಸ್ಟೂಡೆಂಟ್ಸ್ಗೆ teach ಮಾಡುವಂಥ ಒಂದು ವಿಚಾರವನ್ನು ನಾವು ಕಾಣ್ಬೋದು. ಸೊ ನೆಕ್ಸ್ಟ್ ಬಂದು ನೋಡಿ, ಮುಖ್ಯವಾಗಿ ನಿಮಗೆ ನೋಡಿ ಗುರು ಪರ್ವದಲ್ಲಿ ಈ ಒಂದು ಕ್ರಾಸ್ ಚಿಹ್ನೆಯನ್ನು ಸಹ ನಾವು ಕಾಣ್ತಾ ಇದ್ದೀವಿ. ಈ ರೀತಿ ಕ್ರಾಸ್ ಇದ್ದಾಗ ವ್ಯಕ್ತಿ ಒಂದು ಲವ್ ಮ್ಯಾರೇಜ್ ಆಗಿರುವಂಥ ಸಾಧ್ಯತೆಗಳು ಇರುತ್ತೆ. So if is not get married, love married ಆಗಿಲ್ಲ ಅಂದರೆ ಮದುವೆ ಆದಮೇಲೆ ಸಹ ತನ್ನ ಹೆಂಡತಿಯನ್ನು ತುಂಬ ಪ್ರೀತಿಯಿಂದ ಕಾಣುವಂಥ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ವಿಚಾರವನ್ನು ನಾನು ಹೇಳಬೇಕು. ನೋಡಿ, ಇಲ್ಲಿ ಜೀವನ ರೇಖೆ, ಇದು ಒಂದು ಮಸ್ತಿಷ್ಕ ರೇಖೆ. ಕೆಲವರು ಅಸ್ಟ್ರಾಲಜರ್ಸ್ ಹೇಳ್ತಾರೆ ಈ ಎರಡೂ ಲೈನುಗಳು ಜಾಯಿಂಟ್ ಆಗಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವರು ತುಂಬ ಹತ್ರ, ಈ ಹತ್ರ ಇದ್ರೂ ಒಳ್ಳೆಯದು, ತುಂಬ ದೂರ ಇದ್ದರೆ ಏನಾಗುತ್ತೆ ಅಂತ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಇದೆ. ಇದನ್ನು ಅಪ್ಪ ಅಮ್ಮ ಲೈನ್ ಅಥವಾ ಲೈನ್ ಅಂತ ಕರೀತಾರೆ. ಆದರೆ ಇಲ್ಲಿ ನಮಗೆ ಮುಖ್ಯವಾಗಿ ಕಾಣಬೇಕಾಗಿರೋದೇನಪ್ಪ ಅಂದರೆ ಇದು ನಮ್ಮ ಜೀವನ ರೇಖೆ, ಇದೊಂದು ನಮ್ಮ ಮಸ್ತಿಷ್ಕ ರೇಖೆ. ಜೀವನ ರೇಖೆಗೂ ಮತ್ತು ಮಸ್ತಿಷ್ಕ ರೇಖೆಗೂ ಮಧ್ಯೆ ಬಹಳಷ್ಟು ಡಿಫ್ರೆನ್ಸ್ ಇರೋದನ್ನು ಕಾಣಿಸುತ್ತೆ, ಬಹಳಷ್ಟು ಅಂತರ ಇರೋದನ್ನು ಕಾಣಿಸುತ್ತೆ. ಸೊ ಹೀಗೆ ಅಂತರ ಇದ್ದಾಗ ವ್ಯಕ್ತಿ ತಮ್ಮ ಜೀವನದಲ್ಲಿ ನಡೆಯೋದೇ ಒಂದು, ಆತ ವ್ಯಕ್ತಿ ತಾನು ಬಯಸೋದೇ ಒಂದಾಗಿರುತ್ತೆ. ಸೊ ಹಾಗಾಗಿ ತಾನು ಬಯಸೋದು ಜೀವನದಲ್ಲಿ ಸಿಗ್ತಿಲ್ಲ ಅನ್ನುವಂಥ ಜಿಗುಪ್ಸೆಗೆ ಒಳಗಾಗಿರುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಮತ್ತು ವ್ಯಕ್ತಿ ತುಂಬ ಇಂಡಿಪೆಂಡೆಂಟ್ ನೇಚರ್ ಇರುವಂಥ ವ್ಯಕ್ತಿ ಆಗಿರ್ತಾನೆ. ಯಾರ ಜೊತೆಗೂ ಒಂದು ಹೊಂದಾಣಿಕೆಯ ಮನೋಭಾವವನ್ನು ಹೊಂದಿರೋದು ತುಂಬ ಕಡಿಮೆ ಅಂತ ಹೇಳ್ಬೋದು. ಈ ರೀತಿ ಇರುವಂಥವ್ರು ಬಹಳಷ್ಟು ಒಂದು ತಾನು ಹೇಳಿದ್ದೇ ನಡಿಬೇಕು ಅನ್ನುವಂಥ ಮೆಂಟಾಲಿಟಿ ಇರುವಂಥದ್ದನ್ನು ಕಾಣ್ತೀವಿ. ಸೊ ಇಲ್ಲಿ ನೋಡಿ, ಮಸ್ತಿಷ್ಕ ರೇಖೆ ಇಲ್ಲಿ ಬಂದಿದೆ, ಇಲ್ಲಿಗೆ ಸ್ಟಾಪ್ ಆಗಿದೆಯೇನೋ ಅನ್ನೋ ರೀತಿ ಕಾಣಿಸ್ತಾ ಇದೆ. ಹಾಗೆಯೇ ಇಲ್ಲಿಂದ ಇನ್ನೊಂದು ಮಸ್ತಿಷ್ಕ ರೇಖೆ ಇರೋದನ್ನು ಕಾಣಿಸುತ್ತೆ. ಈ ರೀತಿ ಇದ್ದಾಗ ವ್ಯಕ್ತಿ ಏನಾಗ್ತಾನೆ, ಒಂದು ಜೀವನದ ಅರ್ಧ ಭಾಗದವರೆಗೆ ಒಂದು ರೀತಿ ಬಿಹೇವ್ ಮಾಡಿದರೆ ಇನ್ನು ಅರ್ಧ ಭಾಗದವರೆಗೆ ಮತ್ತೊಂದು ರೀತಿಯಲ್ಲಿ ಬಿಹೇವ್ ಮಾಡುವಂಥ ಸಾಧ್ಯತೆಗಳು, ಅಂದರೆ ಸ್ವಲ್ಪ ವರ್ತನಾ ವಿಧಾನದಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಇವರು ಕಾಣ್ಬೋದು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡಿ, ಈ ಒಂದು ನಾವು ಇದನ್ನು ಏನಂತೀವಿ, ನಾವು ಮಸ್ತಿಷ್ಕ ರೇಖೆನೇ ಅಂತ ತಗೊಂಡ್ರೆ ಏನಾಗುತ್ತೆ, ಈ ರೀತಿ ತುಂಬ ಡೀಪಾಗಿ ಚಂದ್ರ ಪರ್ವತದ ಕಡೆ ಬಂದಾಗ ಏನಾಗುತ್ತೆ ಅಂದರೆ ತುಂಬ ವ್ಯಕ್ತಿ ಎಮೋಷನಲ್ ಆಗ್ತಾನೆ. ಅಂದರೆ ಎಮೋಷನಲ್ಲಿ ಸ್ಟೇಬಿಲಿಟಿ ಇರೋದಿಲ್ಲ. ಎಷ್ಟೋ ಬಾರಿ ತುಂಬ ಒಂದು ಎಮೋಷನ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ವ್ಯಕ್ತಿ ಅಂತ ಹೇಳ್ಬೋದು. ಸೊ ಹೀಗಿದ್ದಾಗ ವ್ಯಕ್ತಿ ಭಾಳಷ್ಟು ಒದ್ದಾಟವನ್ನು ಅನುಭವಿಸ್ಬೋದು ಅಂತ ಹೇಳ್ಬೋದು. ಮತ್ತು ನೋಡಿ, ಇದನ್ನು ಮತ್ತೆ ನಾವು ಇದನ್ನು ಭಾಗ್ಯರೇಖೆ ಅಂತ ಪರಿಗಣಿಸಿದರೆ ಇಲ್ಲಿಂದ ಒಂದು ಭಾಗ್ಯರೇಖೆ ಹೋಗಿರೋದನ್ನು ಕಾಣಿಸುತ್ತೆ. ಸೊ ಇದರ ಅರ್ಥ ಇದು ಸೆಕೆಂಡರಿ ಮಾರ್ಸ್ ಅಂತ ಕರಿಬೋದು ಅಥವಾ ಮಂಗಳ ಒಂದು ಪರ್ವ ಅಂತ ಕರಿಬೋದು. ಈ ಮಂಗಳ ಪರ್ವದಿಂದ ಹೋಗಿರೋದನ್ನ ಕಾಣ್ತಿದ್ರೆ ಇವರು ಡಾಕ್ಟರ್ ಆದ್ರೂ ತುಂಬ ಸರ್ಜನ್ ಆಗಿರುವಂಥ ಸಾಧ್ಯತೆಗಳಿರುತ್ತೆ. ತುಂಬ ಚೆನ್ನಾಗಿ ಸರ್ಜರಿಯನ್ನು ಸಹ ಮಾಡುವಂಥ ಒಂದು ಅದ್ಭುತ ಒಂದು ನೈಪುಣ್ಯತೆಯನ್ನು ಸಹ ಇವರು ಹೊಂದಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ನೋಡಿ, ಇಲ್ಲಿಂದ ಈ ಒಂದು ರೇಖೆ ಹೋಗಿರುವಂಥದ್ದನ್ನು ಕಾಣಿಸುತ್ತೆ. ಮತ್ತು ಇದನ್ನು ನಾವು ಮಸ್ತಿಷ್ಕ ರೇಖೆನೇ ಅಂತ ಕನ್ಸಿಡರ್ ಮಾಡಿದ್ರು ನೋಡಿ, ಇಲ್ಲಿ ಒಂದು ಮಸ್ತಿಷ್ಕ ರೇಖೆ, ಇಲ್ಲಿ ಮಸ್ತಿಷ್ಕ ರೇಖೆ ಬ್ರೇಕ್ ಆಗಿರೋದನ್ನು ಕಾಣಿಸುತ್ತೆ. ಅಂದರೆ ವ್ಯಕ್ತಿಯ ಆಸಕ್ತಿಯಲ್ಲಿ ಬದಲಾವಣೆ ಸೊ ಮಧ್ಯ ವಯಸ್ಸಲ್ಲಿ ಅಂತ ನಾವು ತಿಳಿಬೋದು. ಇಲ್ಲಿ ನೋಡಿ, ಒಂದು ಟ್ರೈಡೆಂಟ್ ಇರೋದನ್ನು ಕಾಣಿಸುತ್ತೆ, ಅಂದರೆ ತ್ರಿಶೂಲದ ಚಿಹ್ನೆ ಇರೋದನ್ನು ಕಾಣಿಸುತ್ತೆ. ಅದು ಶನಿ ಪರ್ವದಲ್ಲಿ. ಸೊ ಹಾಗಾಗಿ ವ್ಯಕ್ತಿ ಸಾಕಷ್ಟು ಹಣವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಹಣಕಾಸಲ್ಲಿ ಯಾವುದೇ ತೊಂದರೆ ಇವರಿಗೆ ಇರೋದಿಲ್ಲ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಟ್ರಯಾಂಗಲ್ ಸಹ ಇರೋದನ್ನು ಕಾಣಿಸುತ್ತೆ. ಅಥವಾ ನಾವು ಇದನ್ನು ಈ ರೀತಿ ಅನಲೈಸ್ ಮಾಡೋದಾದರೆ ನೋಡಿ, ಇಲ್ಲಿ ಒಂದು ಹೀಗೊಂದು ಹೀಗೊಂದು ಹೀಗೆ ಮತ್ತು ಹೀಗೆ ಮತ್ತು ಹೀಗೆ ಇರೋದನ್ನು ಇದನ್ನು ನಾವು ಸ್ಟಾರ್ ಅಂತ ಪರಿಗಣಿಸೋದಾದರೆ ವ್ಯಕ್ತಿ ತುಂಬ ಹಾರ್ಡ್ ವರ್ಕಿಂಗ್ ನೇಚರ್ ಇರ್ತಾರೆ. ಸೊ ಇವರ ಒಂದು ಹಾರ್ಡ್ ವರ್ಕಿಂಗ್ಗೆ ಬಹಳಷ್ಟು ಅದ್ಭುತ ಯಶಸ್ಸನ್ನು ಇವರ ಲೈಫಲ್ಲಿ ಗಳಿಸ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಎಸ್, ಈ ಸೂರ್ಯರೇಖೆ ನೋಡಿ ಬಹಳ ಸುಗಮವಾಗಿರುವಂಥದ್ದನ್ನು ಕಾಣಿಸುತ್ತೆ. ಸೂರ್ಯರೇಖೆ ಯಾರಿಗೆ ಅದ್ಭುತವಾಗಿರುತ್ತೆ, ಅವರು ಉತ್ತಮ ಯಶಸ್ಸನ್ನು ಗಳಿಸ್ತಾರೆ ಜೀವನದಲ್ಲಿ, ಉತ್ತಮವಾದಂಥ ಒಂದು ಸಕ್ಸಸ್ಸನ್ನು ಕಾಣ್ತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಈ ರೀತಿ ಒಂದು ತ್ರಿಭುಜಾಕೃತಿ ಇರೋದನ್ನು ಕಾಣಿಸುತ್ತೆ. ಈ ಎರಡೆರಡು ತ್ರಿಭುಜಾಕೃತಿಗಳಿದ್ದಾಗ ವ್ಯಕ್ತಿ ಬಹಳಷ್ಟು ಮಾಡುವಂಥ ಕೆಲಸವನ್ನು 100% ಬಹಳ ಭಕ್ತಿಯಿಂದ, ಬಹಳ ಒಂದು ನಿಯತ್ತಿನಿಂದ ಮಾಡುವಂಥದ್ದನ್ನು ಕಾಣಿಸುತ್ತೆ. ಸೊ ಯಾರಿಗೆ ನೋಡಿ ಈ ರೀತಿ ವರ್ಟಿಕಲ್ ಲೈನ್ಸ್ ಯಾರಿಗಿರುತ್ತೆ, ಅವರು ತುಂಬ ವಾಗ್ಮಿಯಾಗಿರ್ತಾರೆ, ಬಹಳಷ್ಟು ಉತ್ತಮವಾದಂಥ ಒಂದು ವಾಕ್ಚಾತುರ್ಯನ ಹೊಂದಿರುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ಇವ್ರ ವ್ಯಕ್ತಿ ಎಷ್ಟೋ ಸಾರಿ ಇವರ ಹತ್ತಿರ ಬಂದಂಥ ಪೇಷಂಟ್ಸು ಇವರ ಮಾತಿನಲ್ಲೇ ಎಷ್ಟೋ ಚೇತರಿಕೆಯನ್ನು ಹೊಂದುತ್ತಾರೆ. ಅವರು ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಅವರ ಮಾತಲ್ಲೇ ಇವರು ತುಂಬ ಉತ್ತಮವಾದಂಥ ಒಂದು ರೀತಿಯಲ್ಲಿ ಮಾತಾಡಿ ಅವರ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಸಾಧ್ಯತೆ ಸಹ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನು ನೋಡಿ, ಮ್ಯಾರೇಜ್ ಲೈನ್ ಅಥವಾ ಎಸ್, ಇದನ್ನು ಮ್ಯಾರೇಜ್ ಲೈನ್ ಅಂತಾರೆ. ಲೇಟರ್ ಇನ್ the life ಅಂದರೆ 32, 31, 32ರ ಆಸುಪಾಸಲ್ಲಿ ಇವರಿಗೆ ಮದುವೆ ಆಗಿರುವಂಥ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ಒಂದು ಸ್ವಲ್ಪ ಅರ್ಲಿಯಾಗಿ ಏನಾದರೂ ಮ್ಯಾರೇಜ್ ಆಗಿದರೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಅವರು ಅನುಭವಿಸ್ತಾರೆ ಅಂತ ಹೇಳ್ಬೋದು. ಮತ್ತು ನೋಡಿ, ಹೃದಯ ರೇಖೆಯಲ್ಲಿ ಈ ರೀತಿ ಮೇಲೆ ಮತ್ತು ಕೆಳಗೆ ಈ ರೀತಿ ಇದ್ದಾಗ ಅವರು ಫ್ಲರ್ಟ್ ಲೈನ್ ಅಂತ ಕರೀತಾರೆ. ಇವರು ಎಷ್ಟೇ ಒಂದು ಎಮೋಷನ್ ತುಂಬ ದುಃಖ ಆದ್ರೂ ಸಹ ದುಃಖವನ್ನು ಜಾಸ್ತಿ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ತಕ್ಷಣಕ್ಕೆ ಮರೆತು ಮುಂದುವರಿತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಹೇಳಿದ ನಂತರ ಮತ್ತೆ ಇನ್ನೊಂದು ವಿಚಾರವನ್ನು ಇಲ್ಲಿ ಯಾವುದು ಚಂದ್ರ ಪರ್ವತವನ್ನು ನೋಡೋದಾದರೆ, ಚಂದ್ರ ಪರ್ವದಲ್ಲಿ ನೋಡಿ ಈ ರೀತಿ ಒಂದು ರೇಖೆ ಇರೋದನ್ನು ಕಾಣಿಸುತ್ತೆ. ಈ ರೀತಿ ರೇಖೆ ಇದ್ದಾಗ ಇವರ ಒಂದು ಲೈಫಲ್ಲಿ ಲೇಡೀಸ್ ಅಂದರೆ ಹೆಣ್ಮಕ್ಳು ಬಹಳ ಒಂದು ಇವರ ಅಭಿವೃದ್ಧಿಗೆ ಬಹಳಷ್ಟು ಸಹಾಯವನ್ನು ಮಾಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ತುಂಬ ಒಂದು ಝೂಮ್ ಮಾಡಿ ನೋಡಿದಾಗ ನಮಗೆ ಇಲ್ಲಿ ಗೊತ್ತಾಗೋದೇನಪ್ಪ ಅಂದರೆ, ಇಲ್ಲಿ ನೋಡಿ, ಹೀಗೊಂದು ಹೀಗೊಂದು ಹೀಗೊಂದು, ಇಲ್ಲಿ ಒಂದು ಚತುರ್ಭುಜ ಆಕೃತಿನಲ್ಲಿ ಒಂದು ಆಕೃತಿ ಕಾಣ್ತಾ ಇರ್ಬೋದು. ಈ ಥರ ಇದ್ದಾಗ ವ್ಯಕ್ತಿ ಬೇರೆಯವರ ಮನಸ್ಸನ್ನು ಬಹಳ ಉತ್ತಮ ರೀತಿಯಲ್ಲಿ ಅರ್ಥ ಮಾಡ್ಕೋತಾರೆ. ಸೊ ಹಾಗಾಗಿ ಇವರು ಡಾಕ್ಟರು, ಮನಃಶಾಸ್ತ್ರಜ್ಞ ಸಹ, ಅಂದರೆ ಮನಸ್ಸನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕನಾದ ಟ್ರೀಟ್ಮೆಂಟನ್ನು ಸಹ ಇವರು ಕೊಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಉಳಿದಂತೆ ನೋಡಿ, ಇದು ಇವರ ಒಂದು ಆರೋಗ್ಯ, ಐಶ್ವರ್ಯ ಹಾಗೂ ನೆಮ್ಮದಿಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು. ಮತ್ತು ಸಾಮ್ರಾಟ್ ಯೋಗವನ್ನು ಸಹ ನಾಲ್ಕನೇ ಒಂದು ಲೈನ್ ಇರೋದ್ರಿಂದ ಉತ್ತಮವಾದಂಥ ಒಂದು ಇವರ ಆರೋಗ್ಯ ಚೆನ್ನಾಗಿ ತುಂಬ ಉತ್ತಮ ರೀತಿಯಲ್ಲಿ ಇವರ ಜೀವನವನ್ನು ಸಾಗಿಸ್ತಾರೆ ಅಂತೇಳಿ ಅಬೋವ್ 80 ಇವರ ಆಯಸ್ಸು ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ಈ ಒಂದು ಶುಕ್ರ ಪರ್ವ ಬಹಳ ಉತ್ತಮವಾಗಿರೋದ್ರಿಂದ ಉತ್ತಮ ರೀತಿಯ ಲಕ್ಸುರೀಸನ್ನು ಇವರು ಅನುಭವಿಸ್ತಾರೆ ಜೀವನದಲ್ಲಿ ಅಂತ ಹೇಳ್ಬೋದು. ಮತ್ತು ಹೆಬ್ಬೆರಳು ನೋಡಿ ಎಷ್ಟು ಸ್ಟ್ರೈಟಿಶ್ ಆಗಿರೋದನ್ನು ಕಾಣಿಸುತ್ತೆ. ಹೀಗಿದ್ದಾಗ ವ್ಯಕ್ತಿ ತುಂಬ ಅಧಿಕಾರಯುತವಾಗಿರ್ತಾರೆ. ಒಂದು ಸಾರಿ ಮಾಡಿದ ನಿರ್ಧಾರವನ್ನು ಮತ್ತೆ ಮತ್ತೆ ಚೇಂಜ್ ಮಾಡೋದಿಲ್ಲ ಅಂತ ಹೇಳ್ಬೋದು. ಸೊ ಇವರು ಸೆಲ್ಫ್ ರೆಸ್ಪೆಕ್ಟ್ ತುಂಬ ಇರುತ್ತೆ ಅವ್ರಿಗೆ ಅಂತ ಹೇಳ್ಬೋದು. ಇನ್ನು ಫಸ್ಟ್ ಪ್ಯಾಲೇಜು ಮತ್ತು ಸೆಕೆಂಡ್ ಪ್ಯಾಲೇಜನ್ನು ನೋಡಿದಾಗ ಸೆಕೆಂಡ್ ಪ್ಯಾಲೇಜ್ ತುಂಬ ಉದ್ದವಾಗಿರೋದ್ರಿಂದ ಎಷ್ಟೋ ಬಾರಿ ತಾನು ಮಾಡುವ ಕೆಲಸಕ್ಕಿಂತ ಯೋಚನೆ ಮಾಡೋದ್ರಲ್ಲೇ ಹೆಚ್ಚಿನ ಕಾಲವನ್ನು ಕಳೀತಾರೆ. ಎಷ್ಟೋ ಬಾರಿ ಒಂದು ಪ್ಲ್ಯಾನನ್ನು ಮಾಡ್ತಾರೆ, ಎಷ್ಟೋ ಬಾರಿ ಆ ಪ್ಲ್ಯಾನನ್ನು ಇವರು ಒಂದು ಕಾರ್ಯರೂಪಕ್ಕೆ ತರೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಯೋಚನೆ ಮಾಡಿ ಎಷ್ಟೋ ವಿಚಾರಗಳನ್ನು ಅರ್ಧಕ್ಕೆ ಕೈ ಬಿಡುವಂಥ ಸಾಧ್ಯತೆಯೂ ಸಹ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಬೆರಳುಗಳನ್ನು ನೋಡಿದಾಗ ಬಹಳ ಉತ್ತಮ ರೀತಿಯಲ್ಲಿರೋದನ್ನು ಕಾಣಿಸುತ್ತೆ. ಇಲ್ಲೆಲ್ಲ ಒಂಚೂರು ಗ್ಯಾಪ್ಸ್ ಕಾಣ್ತಾ ಇದೆ. ಸೊ ಅಂದರೆ ಬಿಡು ಬೀಸಾಗಿ ವ್ಯಕ್ತಿ ಖರ್ಚು ಮಾಡುವಂಥ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ಬೋದು. ಇನ್ನು ನೋಡಿ, ಗುರುಬೆರಳು ಸ್ವಲ್ಪ ಎತ್ತರವಾಗಿದೆ, ಸೂರ್ಯಬೆರಳು ಸ್ವಲ್ಪ ತಗ್ಗಾಗಿರೋದನ್ನು ಕಾಣಿಸುತ್ತೆ. ಸೊ ಹೀಗಾಗಿ ವ್ಯಕ್ತಿ ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಬುಧ ಬೆರಳು ನೋಡಿ, ಸಾಕಷ್ಟು ಒಂದು ಉತ್ತಮ ರೀತಿಯಲ್ಲಿದ್ದು ಉತ್ತಮ ವಾಕ್ಚಾತುರ್ಯವನ್ನು ಸಹ ಹೊಂದಿರ್ತಾರೆ. ಸೊ ಬಿಸ್ನೆಸ್ ಮೆಂಟಾಲಿಟಿ ಸಹ ಇವರಿಗೆ ಇರೋದನ್ನು ಕಾಣಿಸುತ್ತೆ. ಸೊ ನೆಕ್ಸ್ಟು ಇನ್ನು ಹೇಳೋದಾದರೆ ಹೃದಯ ರೇಖೆ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ಹೃದಯ ರೇಖೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಬಂದು ಇಲ್ಲಿ ಸ್ಟಾಪ್ ಆಗಿರೋ ಥರ ಕಾಣಿಸುತ್ತೆ. ಸೊ ಇದು ನೋಡಿ, ಗುರುವಲಯದ ಒಂದು ಮಿತಿ ಇಲ್ಲಿಗೆ ನೇರವಾಗಿ ಹಿಡಿದ್ರೆ, ಸೊ ಗುರುವಲಯವನ್ನು ಇನ್ನೂ ಟಚ್ ಮಾಡಿಲ್ಲ ಅಂತ ಹೇಳ್ಬೋದು. ಶನಿ ಪರ್ವತದ ಕೆಳಗೆ ಸ್ಟಾಪ್ ಆಗಿರೋ ಥರ ಕಾಣಿಸುತ್ತೆ. ಸೊ ಹೀಗಿದ್ದಾಗ ವ್ಯಕ್ತಿ ಬಹಳಷ್ಟು ಒಂದು ಹಣಕಾಸನ್ನು ಹೊಂದಬೇಕು, ತುಂಬ ಉತ್ತಮವಾದಂಥ ಐಶ್ವರ್ಯವನ್ನು ಹೊಂದಬೇಕು, ಬಹಳ ಒಂದು ಗ್ರ್ಯಾಂಡಾಗಿ ಜೀವನ ಮಾಡಬೇಕು ಅನ್ನುವಂಥ ದೊಡ್ಡ ಅಭಿಲಾಷೆಯನ್ನು ಹೊಂದಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಆಲ್ಮೋಸ್ಟ್ ಎಲ್ಲ ವಿಚಾರವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಏನಾದರೂ ವಿಚಾರಗಳಿದ್ದಾಗ ನೀವು ನನಗೆ ಕಾಲ್ ಮಾಡ್ಬೋದು ಅಂತ ಹೇಳ್ತಾ, ನೋಡಿ, ಲಾಸ್ಟ್ನೇದಾಗಿ ಮನಿ ಟ್ರಯಾಂಗಲ್ ಸಹ ಈ ಒಂದು ವಿಚಾರದಲ್ಲಿ ನಮಗೆ ತುಂಬ ದೊಡ್ಡ ಮನಿ ಟ್ರಯಾಂಗಲ್ ಇರೋದನ್ನು ಕಾಣಿಸುತ್ತೆ. ಸೊ ಹಾಗಾಗಿ ಅವರ ಜೀವನದಲ್ಲಿ ಅದ್ಭುತವಾದಂಥ ಒಂದು ಹಣವನ್ನು ಉಳಿಸ್ತಾರೆ, ಗಳಿಸ್ತಾರೆ, ಬೆಳೆಸ್ತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿಂದ ಇಲ್ಲಿ ಒಂದು ಟ್ರಯಾಂಗಲ್ ರೀತಿ ಕಾಣ್ತಾ ಇದೆ. ಇದು ಸಹ ಉತ್ತಮವಾದಂಥ ಐಶ್ವರ್ಯವನ್ನು ಹೊಂದುತ್ತೆ ಅಂತ ಹೇಳ್ಬೋದು. ಮತ್ತು ತುಂಬ ದೊಡ್ಡ ಫಿಶ್ ಸಿಂಬಲ್ ಇರೋದನ್ನು ಕಾಣಿಸುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಹೀಗಿರೋದನ್ನು ಕಾಣಿಸುತ್ತೆ. ಹೀಗೆ ಫಿಶ್ ಸಿಂಬಲ್ ಇರೋದ್ರಿಂದ ಭಾಳಷ್ಟು ಅದ್ಭುತವಾದಂಥ ಹಣಕಾಸನ್ನು ಹೊಂದಿದ್ದು ಜೀವನದಲ್ಲಿ ಇವರಿಗೆ ಏನು ಬಯಸ್ತಾರೆ ಎಲ್ಲ ಇವ್ರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಮಸ್ತಿಷ್ಕ ರೇಖೆ ಮೇಲೆ ಒಂದು ಟ್ರಯಾಂಗಲ್ ಇರೋದನ್ನು ಕಾಣಿಸುತ್ತೆ. ಹೀಗಿದ್ದಾಗ ವ್ಯಕ್ತಿ ತನ್ನ ಬುದ್ಧಿಯಿಂದ ಬಹಳಷ್ಟು ಅಧಿಕ ಐಶ್ವರ್ಯವನ್ನು ಗಳಿಸ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you very much. Have a nice day.